ಅಕ್ಕ ಬರ್ತೀನಿ ಅಂದ್ಲಲ್ಲ, ಇನ್ನೂ ಎಷ್ಟೊತ್ತಾಗುತ್ತೋ ಏನೋ. ಓ ಅಕ್ಕ ಬಂದ್ಯಾ? ಮಾವ ಬಂದ್ರಾ? ಬನ್ನಿ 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 ಮಾವ, ಕೂತ್ಕೊಳ್ಳಿ.
ಹ್ಞೂ ಕಣಪ್ಪ, ಬಂದೆ ಬಂದೆ.
ಅಕ್ಕ ಕುತ್ಕಕ್ಕ ನೀನು.
ಹಾಂ, ಪರವಾಗಿಲ್ಲ ಮನೋಜ. ಅಮ್ಮ ಎಲ್ಲಿ?
ಅಮ್ಮ ಅಮ್ಮ, ಅಕ್ಕ ಬಂದಿದ್ದಾಳೆ ನೋಡು.
ಓ ಬಿಗ್ರೆ ಬಂದ್ರಾ? ಚೆನ್ನಾಗಿದ್ದೀರಾ? ಬಂದವಾ ರಾಣಿ? ಹಾಂ, ಬನ್ನಿ ಬನ್ನಿ. ಏನು ಬಿಗ್ರೆ ಬರೋದೇ ಇಲ್ವಲ್ಲ, ಅಪರೂಪ ಆಗ್ಬಿಟ್ರಿ ತುಂಬ. ಏನು ಎಷ್ಟು ದಿನ ಆದ್ಮೇಲೆ ಬಂದಿದ್ದೀರಲ್ಲ, ಅದೇ ಸಂತೋಷ. ಏನು ಮಾಡೋದು ಬಿಗ್ರೆ, ನಮಗೂ ಎಲ್ಲಿ ಕೆಲಸ, ಬರೋಕ್ಕೆ ಆಗ್ಲಿಲ್ಲ ನೋಡಿ ಇವತ್ತು ಬರಂಗ ಆಯ್ತಲ್ಲ. ಹೌದು ಹೌದು, ಹೆಂಗೋ ಎಲ್ಲ ಚೆನ್ನಾಗಿದ್ದೀರಲ್ಲ, ಅದೇ ಸಂತೋಷ. ಏನು ಚಂದ ಬಿಗ್ರೆ, ನಿಮಗೆ ಗೊತ್ತಲ್ಲ. ಹಾಂ, ಹಿಂಗಾಗ್ಬಿಟ್ಟು ಪರಿಸ್ಥಿತಿ ಏನು ನೆಮ್ಮದಿನೇ ಇಲ್ಲ. ಸಾಯೋ ಕಾಲದಲ್ಲಿ ನೆಮ್ಮದಿನೇ ಇಲ್ಲ ನನಗೆ, ಹಂಗೆ ಆಗ್ಬಿಟ್ಟದೆ. ಅದಕ್ಕೆ ರಾಣಿ ಹೇಳಿದ್ಲು, ಮನೋಜಂಗೆ ಹೇಳಿದ್ದೀನಿ ಹಿಂಗೆ ಒಂದು ಹುಡುಗ ನೋಡೋಕ್ಕೆ ಅಂತ. ಅದಕ್ಕೆ ಅದೇನು ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಅದೇ ಅಮ್ಮ, ಇವತ್ತೊಂದು ಮದುವೆ ಇತ್ತು ಪಕ್ಕದೂರಲ್ಲಿ, ನಮಗೆ ತುಂಬ ಬೇಕಾಗಿರೋರೆ. ಅತ್ತೇನು ಬರೋಕ್ಕಾಗೋದಿಲ್ಲ, ಮಂಡಿ ನೋವು ಅಂದರು. ನಮ್ಮ ಮನೆಯವರು ಕೆಲಸ ಐತೆ, ನೀವಿಬ್ಬರು ಹೋಗ್ಬಿಟ್ಟು ಬನ್ನಿ ಅಂದರು. ಅದಕ್ಕೆ ಮಾವು ನಾನು ಹೋಗ್ಬಿಟ್ಟು ಬರೋದ ಅಂದ್ಬಿಟ್ಟು ಬಂದ್ಬಿಟ್ಟು ಹಂಗೆ ಇಲ್ಲಿಗೆ ಬಂದ್ಬಿಟ್ವಿ. ಇಲ್ಲಾಂದರೆ ಅವ್ರಿಗೆ ಹೇಳ್ಬಿಟ್ಟು ಬರೋಕ್ಕಾಗೋದಿಲ್ವಲ್ಲ, ಅದಕ್ಕೆ ಮದುವೆಗೆ ಹೋಯ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದ್ವಿ. ಮದುವೆಗೂ ಹೋಗ್ಬಿಟ್ಟು ಮೊಯ್ಗಿ ಕೊಟ್ಬಿಟ್ಟು ಬಂದು.
ಓ ಹೌದಾ? ಹ್ಞೂ ಸರಿ ಸರಿ. ಮಾವ, ಅದೇ ಮಾವ, ನೋಡ್ತಾ ಇದ್ದೀವಿ, ಏನು ಮಾಡೋದು, ನಿಮ್ಮ ಮೊಮ್ಮಗಳೇ ಒಪ್ಕೋತಾ ಇಲ್ವಲ್ಲ.
ಅಯ್ಯೋ, ಅವಳನ್ನ ಹೆಂಗಾರೆ ಒಪ್ಸಕ್ಕಾಯ್ತದೆ ಕಣಪ್ಪ, ನೀವೆಲ್ಲರೂ ನೋಡಿದ್ಯಾ?
ಅದೇ ಮಾವ, ನನ್ನ ಹೆಂಡತಿ ಇಲ್ವ ಅನಿತಾ, ಅವ್ರ ಅಕ್ಕನ ಮಗನೇ ಒಬ್ಬ ಅವನೇ ಅಜಯ್ ಅಂತ, ಒಳ್ಳೆ ಹುಡುಗ, ತುಂಬ ಒಳ್ಳೆ ಹುಡುಗ. ನಾವು ನೋಡಿದ್ದೀವಲ್ಲ ಸುಮಾರು ವರ್ಷದಿಂದ, ರಾಣಿ ಅಕ್ಕಂಗೂ ಗೊತ್ತು. ಆ ಹುಡುಗನೂ ಚೆನ್ನಾಗಿ ಓದೈತೆ, ಒಂದು ಒಳ್ಳೆ ಕಡೆ ಕಂಪ್ನಿಲಿ ಕೆಲಸ ಮಾಡ್ತೈತೆ. ಇನ್ನು ಅವ್ರ ಮನೆ ಕಡೆ ಅಂತೂ ತುಂಬ ಚೆನ್ನಾಗವ್ರೆ. ಅವರಪ್ಪನೂ ಬ್ಯಾಂಕಲ್ಲಿ ಮ್ಯಾನೇಜರು, ಮನೇಲಿ ಕಡೆನೂ ಚೆನ್ನಾಗವ್ರೆ. ಬೆಂಗಳೂರಲ್ಲಿ ಒಂದು ದೊಡ್ಡ ಮನೆ ಐತೆ, ಚೆನ್ನಾಗವ್ರೆ. ಒಟ್ಟಿನಲ್ಲಿ ಆ ಹುಡುಗನೂ ಪಾಪ ಒಪ್ಕೊಂಡೈತೆ ಮದುವೆ ಆಯ್ತೀನಿ ಅಂತ. ನವ್ಯನೇ ಯಾಕೋ ಆಗೋದಿಲ್ಲ ಅಂತ ಅವಳಂತೆ ಕಣ್ಮಾವ.
ಯಾರು ಕೆಲ ಅಂದ್ಲಂತಪ್ಪ? ಆ ಹುಡ್ಗನ್ ಕೆಲ ಅಂದ್ಲಂತ?
ಹ್ಞೂ, ನವ್ಯನೇ ಅಂದ್ಲಂತೆ ಹುಡುಗನ ಹತ್ರ, ನನಗೆ ಈ ನನ್ನ ಪಾಡಿಗೆ ನಾನು ಇರೋಕ್ಕೆ ಬಿಟ್ಬಿಡಿ, ನಾನು ಈಗಲೇ ಮದುವೆಗಿದ್ವಿ ಎಲ್ಲ ನನಗೆ ಬೇಡ, ಮೊದಲೇ ಸಾಕಷ್ಟು ಅನುಭವಿಸ್ಬಿಟ್ಟಿದ್ದೀನಿ, ನಮ್ಮ ಮನೆಯವ್ರಿಗೂ ಹೇಳ್ಬಿಡು, ಈಗಲೇ ಮದುವೆ ಬೇಡ ಅಂತ ನೀನೇ ಹೇಳ್ಬಿಡು, ನಾನು ಹೇಳಿದ್ರೆ ಬೇಜಾರು ಮಾಡ್ಕೋತಾರೆ, ಸದ್ಯಕ್ಕಂತೂ ನನಗೆ ಮದುವೆ ಬೇಡ, ಈಗ ಅನುಭವಿಸಿರೋದೇ ಸಾಕು, ಅದರಿಂದನೇ ನಾನು ಹೊರಗಡೆ ಬಂದಿಲ್ಲ ಅಂತೆಲ್ಲ ಹೇಳಿದ್ಲಂತೆ. ಇವನು ಏನು ಮಾಡೋಕ್ಕೈತದೆ, ಬಲವಂತ ಮಾಡೋಕ್ಕೈತದ? ನಾನು ಏನು ಬಲವಂತ ಮಾಡೋಕ್ಕಾಗಲ್ಲ ಚಿಕ್ಕಪ್ಪ, ಮೊದಲೇ ಆಲ್ರೆಡಿ ಅವಳು ತುಂಬ ನೊಂದೋಗ್ಬಿಟ್ಟವಳೆ, ನಾನು ಅವಳನ್ನ ಬಲವಂತ ಮಾಡಿದ್ರೆ ನನ್ನೂ ಅದೇ ಥರ ಅನ್ಕೋತಾಳೆ, ಈಗ ಸದ್ಯಕ್ಕೆ ಬೇಡ ಸುಮ್ಮನಿರಿ ಅಂತ ಹುಡುಗ ನನ್ನ ಹತ್ರ ಹೇಳ್ತು ಕಣ್ಮಾವ.
ಅಯ್ಯೋ ಅಲ್ಲ ಕಣಪ್ಪ, ನನ್ನ ಹತ್ರ ಆಯ್ತು ಕಣಮ್ಮ ಅಂದ್ಲಲ್ಲಪ್ಪ, ಅದು ಯಾಕೆ ಹಿಂಗೆ ಆಡ್ತಾ ಇದ್ದಾಳು? ಇನ್ನು ನಮ್ಮನ್ನ ಎಷ್ಟು ಹೊಟ್ಟೆ ಉರ್ಸ್ಬೇಕು ಅಂತ ಹಿಂಗೆ ಆಡ್ತಾ ಇದ್ದಾಳು ಅವಳು.
ಅದೇ ಅಕ್ಕ, ನೀನು ಬೇಜಾರು ಮಾಡ್ಕೋತಿ ಅಂತ ನಿನ್ನ ಹತ್ರ ಆಯ್ತೀನಿ ಅಂತ ಹೇಳೋಳೆ ಅಷ್ಟೇ. ಆ ಹುಡುಗನ ಹತ್ರ ಹಂಗೆ ಹೇಳಿದ್ಲಂತೆ. ನಾವು ಏನು ಮಾಡೋಕ್ಕೈತದೆ ಹೇಳು, ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕು ಅವಳನ್ನ, ಒಂದು ಸ್ವಲ್ಪ ಟೈಮ್ ಕೊಡೋಣ ಇರು.
ಅಯ್ಯೋ ಆಗೋದಿಲ್ಲ ಕಣಪ್ಪ, ಆಗೋದಿಲ್ಲ. ಊರು ಜನಕ್ಕೆ ಮನೆಯವ್ರಿಗೆ ವಿಷಯ ಗೊತ್ತಾಗಕ್ಕೆ ಮುಂಚೆ ಅವಳನ್ನ ಎಲ್ಲಾರೇ ಒಂದು ಒಳ್ಳೆ ಕಡೆ ಮಾಡ್ಬಿಡ್ಬೇಕು ಕಣಪ್ಪ, ಮಾಡ್ಬಿಡ್ಬೇಕು. ಇಲ್ಲ ಅಂದರೆ ಬೀದಿ ಬೀದಿಗೂ ಅದೇ ಬಿಸಿ ಆಗೋಯ್ತದೆ. ಹಂಗಾಗಕ್ಕೆ ಬಿಡಬಾರ್ದು. ಹಾಂ, ಊರವ್ರಿಗೆ ನನ್ನ ಮನೆಯವ್ರಿಗೆ ಗೊತ್ತಾಗಕ್ಕೆ ಮುಂಚೆ ಮೊದಲು ಅವಳಿಗೆ ಯಾವ್ದಾರು ಒಂದು ಒಳ್ಳೆ ಕಡೆ ನೋಡ್ಬಿಟ್ಟು ಮದುವೆ ಮಾಡ್ಬಿಡ್ಬೇಕು. ಮದುವೆ ಮಾಡ್ಬಿಡ್ಬೇಕು ಕಣಪ್ಪ. ನಮ್ಮವ್ರನ್ನ ಮಾಡ್ಕೋತಾರೆ ಆಮೇಲೆ. ಅಯ್ಯೋ, ಊರಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗದಪ್ಪ. ನೀನು ಅವಳ ಮಾತೆಲ್ಲ ಕೇಳಬೇಡ. ಆ ಹುಡುಗ ಒಪ್ಕೊಂಡಿದ್ದಾನ ಹೇಳೀಗ?
ಹ್ಞೂ ಮಾವ, ಒಪ್ಕೊಂಡವನೇ.
ಹಾಂ ಹಾಂ, ಹಂಗಾರೆ ಸರಿ. ನವ್ಯಂಗುವೆ ನವೀನ ಬಗ್ಗೆ ಎಲ್ಲ ಗೊತ್ತಾ ಅವನಿಗೆ? ಹಿಂಗೆಲ್ಲ ಆಗದೆ ಅದ್ರ ಬಗ್ಗೆನೇ ಹೇಳಿದ್ದೀರಾ?
ಹ್ಞೂ ಮಾವ, ಎಲ್ಲ ಗೊತ್ತು ಅವನಿಗೆ. ಅವನು ಅಂದರೆ ನವ್ಯ ಇಲ್ಲೇ ಓದ್ತಾ ಇದ್ಲಲ್ಲ, ಆಗ ನಮ್ಮ ಅತ್ತೆ ಮನೆಗೆಲ್ಲ ಹೋಯ್ತಿದ್ಲು. ಆಗ ಆ ಹುಡ್ಗನೂ ಬರ್ತಿದ್ನಂತೆ, ಗೊತ್ತು. ಅವರಿಬ್ಬರು ಚೆನ್ನಾಗಿ ಮಾತಾಡ್ತಿದ್ರು ಮೊದಲೆಲ್ಲ. ಅವಳಿಗೆ ಹಿಂಗೆಲ್ಲ ಆಗಿರೋದು ಗೊತ್ತು, ಈಗ ಎಲ್ಲ ಹೇಳಿದಾಳ ಅನಿತಾ. ಹಂಗೆಲ್ಲ ಗೊತ್ತಿದ್ಮೇಲೆ ಒಪ್ಕೊಂಡವನೇ ಒಟ್ಟಿನಲ್ಲಿ, ಒಳ್ಳೆ ಹುಡ್ಗನೇ. ಆದ್ರೆ ಈಗ ನವ್ಯಂಗೆ ಹಿಂಸೆ ಮಾಡಿ ನಾವು ಹೆಂಗೆ ಮದುವೆ ಮಾಡೋಕ್ಕಾಗದ ಮಾವ?
ಹಂಗಂದ್ರೆ ಆಗೋದಿಲ್ಲ ಕಣಪ್ಪ, ಹಂಗಂದ್ರೆ ಆಗೋದಿಲ್ಲ. ಅವಳಿಗೆ ಹೆಂಗಾರೆ ಮಾಡಿ ಹಿಂಸೆ ಮಾಡಿ ಮಾಡ್ಬಿಡ್ಬೇಕು, ಮೊದಲು ಮಾಡ್ಬಿಡ್ಬೇಕು ಕಣಪ್ಪ, ಮಾಡಬೇಕು. ಹಂಗನ್ ಮನೋಜ, ಮಾವ ಹೇಳ್ತಿರೋದು ಸರಿ, ಮೊದಲು ಮಾಡ್ಬಿಡ್ಬೇಕು. ಅವಳು ಹೇಳ್ದಂಗೆ ಕೇಳ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಅವಳು ಹೇಳ್ದಂಗೆ ಕೇಳ್ಕೊಂಡು ಕೇಳ್ಕೊಂಡು ಇವತ್ತು ಈ ಪರಿಸ್ಥಿತಿ ಬಂದ್ ಮಾಡ್ಕೊಳ್ಳೆ ನಮ್ಮನ್ನೆಲ್ಲವ. ಅವಳು ಹೇಳ್ದಂಗೆ ಕೇಳೋಕ್ಕಾಗೋದಿಲ್ಲ ಕಂತೆ. ಇವನು ಅಜಯ್ ಒಪ್ಕೊಂಡವನೇ ಅಲ್ವಾ? ಆ ಮನೆ ಜನನೂ ಒಪ್ಕೊಂಡಿದಾರಾ? ಉಂಕನವ ಒಪ್ಕೊಂಡವ್ರೆ. ಫೋನ್ ಮಾಡಿದ್ರು ಬೀಗರು ಅವತ್ತು. ಫೋನ್ ಮಾಡಿಬಿಟ್ಟು ನನ್ನ ಜೊತೆನೆ ಮಾತಾಡಿದ್ರು ಅನಿತಾರವ್ವ. ನನ್ನ ಮಗಳು ನಾವು ಒಪ್ಕೊಂಡಿವಿ ಬೀಗ್ರೆ, ನವ್ಯ ಅಂದರೆ ನಮಗೂ ಇಷ್ಟನೇಯ. ಪಾಪ ಹೆಣ್ಣು ಚಿಕ್ಕ ವಯಸ್ಸಲ್ಲೇ ಹಿಂಗೆಲ್ಲ ಆಗೋಯ್ತಾವ್ ಜೀವನದಲ್ಲಿ, ಏನು ಮಾಡೋಕ್ಕಾದದು? ನಾವು ಹೆಣ್ಮಕ್ಳಾಗಿ ಹುಟ್ಟಿ ಒಂದು ಹೆಣ್ಣು ಕಷ್ಟ ಅರ್ಥ ಮಾಡ್ಕೋಬೇಕು. ನೀವೇನು ತಲೆ ಕೆಡ್ಸ್ಕೊಬೇಡಿ, ನಮಗೆಲ್ಲ ಒಪ್ಪಿಗೆ ಆಗದೆ ಅಂತ ಹೇಳಿದ್ರು ಪಾವ ಬೀಗರು. ಪಾಪ ಒಳ್ಳೆ ಮನುಷ್ಯರು ಅವರು, ಒಳ್ಳೆ ಮನುಷ್ಯರು. ಯಾರು ಯಾರು ಹಿಂಗೆ ಅರ್ಥ ಮಾಡ್ಕೊಂಡವ್ರು ಈ ಕಾಲದಲ್ಲಿ? ಎಲ್ಲ ಒಪ್ಕೊಂಡವ್ರೆ ಕಣವ. ಅನಿತಾ ಅವ್ರ ಅಕ್ಕನವೇ ಒಪ್ಕೊಂಡವಳೆ ಪಾಪ, ಅವಳುವೆ ಒಳ್ಳೊಳ್ಳೆ. ಅವ್ರ ಅಮ್ಮ ಎಲ್ಲ ಒಪ್ಕೊಂಡವ್ರೆ. ಅನಿತಾನೇ ಹೋಗಿ ಎಲ್ಲರ ಜೊತೆ ಮಾತಾಡಿ ಒಪ್ಸವಳೆ. ಈಗ ನಿನ್ನ ಮಗಳೇ ಒಪ್ಕೋತಿಲ್ಲ, ಏನು ಮಾಡಿ? ಏನು ಮಾಡೋದು ಮನೋಜ? ಅದೇನು ಹೇಳು ನೀನೇ. ನನಗಂತೂ ಅದೇನು ಮಾಡಬೇಕು ಏನು ಅಂತಾನೆ ಗೊತ್ತಾಯ್ತಿಲ್ಲ. ನೀನೇ ಹೇಳು ಏನು ಮಾಡೋದೀಗ ಅಂತ.
ಅಲ್ಲ, ನಾನು ಕೇಳಿದ್ರೆ ಅವಳಿಗೆ ಇನ್ನೊಂದು ಸ್ವಲ್ಪ ದಿನ ಟೈಮ್ ಕೊಡೋದ ಅಂತ ನಾನು ಅಂದ್ಕೊಂಡೆ. ಮಾವನ್ ನೀನುವೇ ಬೇಡ, ಇದೆಲ್ಲರಿಗೂ ಗೊತ್ತಾಗಕ್ಕೆ ಮುಂಚೆನೇ ಅವಳಿಗೆ ಎಲ್ಲರೂ ಒಂದು ಒಳ್ಳೆ ಕಡೆ ಮದುವೆ ಮಾಡ್ಬಿಡ್ಬೇಕು ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕೆ ಅದು ಸರಿನೇ ಅನಿಸ್ತದೆ. ಅದೇ ಈಗ ಏನು ಮಾಡೋದು ಅವಳನ್ನ ಒಪ್ಸೋಕೆ ಅನ್ನೋದೇ ನನಗೂ ಗೊತ್ತಾಯ್ತಿಲ್ಲ.
ಮನೋಜ, ನೀನು ನೋಡಪ್ಪ, ನೋಡು ಹೆಂಗಾರ ಮಾಡಿ ಮಾಡ್ಬಿಡೋದ ಕಣಪ್ಪ, ಮಾಡ್ಬಿಡೋದ. ಏನು ಮಾಡೋಕ್ಕಾಗೋದಿಲ್ಲ. ಮದುವೆ ದಿನ ಇವ್ರ ಅಪ್ಪನಿಗೂ ನಮ್ಮ ಮನೆಯೊಳಗೂ ಹೇಳ್ಬೇಕು, ಮದುವೆ ದಿನ ಹೇಳ್ಬೇಕು. ಹ್ಞೂ, ಇನ್ನು ಮಿಕ್ಕಿದ್ದೆಲ್ಲ ಅದೇನಾದ್ರೂ ನಾನು ನೋಡ್ಕೋತೀನಿ. ಮದುವೆ ದಿನ ಹೇಳ್ಬೇಕು ಅವ್ರಿಗೆ. ಓ, ಮೊದಲೇ ಗೊತ್ತಾದರೆ ಸುಮ್ಮನೆ ಏನೇನಾರ ತೊಂದರೆ ಕಣಪ್ಪ. ಸರಿ ಇಲ್ಲ ನನ್ನ ಮಗ, ಕೋಪಿಷ್ಟ. ನಾನು ಹೇಳ್ತೀನಿ ಸರಿ ಇಲ್ಲ. ಅವಳು ಅವಳು ಅವ್ವ ಮಗ ಇಬ್ಬರು ಸರಿ ಇಲ್ಲ ಅವರು. ಅವ್ರಿಗೆ ಹೇಳ್ಕೊಂಡು ಕೊಡ್ಕೊಂಡ್ರೆ ಈ ಸಣ್ಣದ ಗುಡ್ಡ ಮಾಡ್ಬಿಡ್ತಾರೆ ಅವರು. ಅವ್ರಿಗೇನು ಹೇಳೋದು ಬೇಡ. ಅದೇನು ಅಂತ ನೀನು ಒಂಚೂರು ಒಪ್ಸಿ ಅದೇನು ಮಾಡಪ್ಪ. ಹಾಂ, ನಮ್ಮ ಮರ್ಯಾದೆ ಪ್ರಶ್ನೆ ನೋಡು. ಈಗ ನಿನ್ನ ನಂಬ್ಕೊಂಡಿವಿ, ನೀನೇ ಏನಾರ ಮಾಡ್ಬೇಕನಪ್ಪ.
ಅದೇ ಕಣ್ಮವ, ಹುಡ್ಗನೂ ಒಪ್ಕೊಂಡವನೆ, ಹುಡ್ಗನ ಮನೆಯವರು ಒಪ್ಕೊಂಡವ್ರೆ. ನವ್ಯ ಒಪ್ಕೋತಾ ಇಲ್ವಲ್ಲ, ಮೇನಾಗಿ ಅವಳು ತಾನೇ ಒಪ್ಕೋಬೇಕು. ಈಗ ಮೊದಲೇ ಹಂಗೆಲ್ಲ ಅನ್ಭವಿಸ್ಬಿಟ್ಟು ಈಗ ನಾವು ಅವಳು ಹಿಂಸೆ ಮಾಡೋಕ್ಕೂ ಒಂಥರ ಭಯ ಆಯ್ತದೆ. ಏನು ಮಾಡೋದು, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವಳು ಅಂತ ಏನು ಮಾಡೋದಂತ ನನಗೂ ಗೊತ್ತೈತಿಲ್ಲ. ಈಗ ಒಂದು ದಾರಿ ಐತೆ ನೋಡು ಮಾವ, ಹಂಗೇನಾರೇ ಮಾಡ್ಬೋದು ಅಂತ ನನ್ಗೆ ಅನಿಸ್ತದೆ.
ಏನು ಮನೋಜ, ಅದೇನು ಹೇಳು, ಅದು ಏನು ಬೇಕಾದ್ರೆ ಮಾಡೋಕ್ಕಾಯ್ತದೆ.
ಅಕ್ಕ, ಈಗ ಅವಳ ಮನಸ್ಥಿತಿ ಸರಿಗಿಲ್ಲ ಆಯಿತಾ. ಈಗ ಇನ್ನೂ ಅವಳು ಅಲ್ಲೇ ಇರೋದ್ರಿಂದ ಅವ್ರವ್ರನ್ನೇ ನೋಡ್ತಾ ಇರ್ತಾಳೆ. ಆ ಪರಿಸ್ಥಿತಿ, ಅಲ್ಲಿ ಜಾಗ, ಅವಳಿಗೆ ಅದೇ ಯೋಚನೆ, ಅದೇ ಇದರಲ್ಲಿ ಇರ್ತಾಳೆ ಅವಳು. ನೀನು ಊರಿಗೆ ಬರ್ತೀನಿ ಅಂದ್ಲಂತೆ, ಹಂಗೂ ನೀನು ಬೇಡ ಅಂದಿದ್ದಿ. ಎಲ್ಲಿಗಾರೆ ಬಂದಿದ್ರೆ ಅವಳು ಸ್ವಲ್ಪ ಇದು ಚೇಂಜ್ ಆಗೋದು. ಅದಕ್ಕೆ ಈಗ ನೀನು ಒಂದು 2-3 ದಿನ ಇಲ್ಲೇ ಇರು. ಇಲ್ಲೇ ಇದ್ಬಿಟ್ಟು ಅವನ ಕೈಲೇ ಫೋನ್ ಮಾಡಿಸ್ತೀನಿ ನಾನು. ನವ್ವಿಂಗೆ ಫೋನ್ ಮಾಡಿಸ್ಬಿಟ್ಟು ನೀನು ನೋಡೋಂಗಾಗದೆ ಕಣಮ್ಮ, ಬಾ ಒಂದು 2 ದಿನ ಇದ್ದು ಹೋಗಿವೆ ಅಂತ ಅವ್ವ ಹೇಳ್ತದೆ. ಆಗ ಅವಳು ಇಲ್ಲಿಗೆ ಬರಲಿ. ಇಲ್ಲಿಗೆ ಬಂದ ಮೇಲೆ ಅವಳು ಒಂದು 2 ದಿನ ಇಲ್ಲಿ ಇರಲಿ, ಅವಳಿಗೂ ವಾತಾವರಣ ಎಲ್ಲ ಚೇಂಜ್ ಆಯ್ತದೆ. ಆಮೇಲೆ ನೀನು ಅನಿತಾ ಅವ್ವ ಎಲ್ಲ ಇರ್ತೀರಲ್ಲ, ಒಂಚೂರು ಹೇಳಿ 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 ಅವಳ ಮನಸ್ಸನ್ನ ಅರ್ಥ ಮಾಡಿಸಿ ಅವಳು ಮದುವೆಗೆ ಒಪ್ಕೊಳ್ಳೋಂಗೆ ಮಾಡಿ. ಆವಾಗ ಬೇಕಾದ್ರೆ ಮದುವೆ ಆದಮೇಲೆ ಅವಳು ಬೆಂಗ್ಳೂರಿಗೆ ಹೋಗ್ಬೇಕು, ಹಂಗೆ ಮಾಡೋಕ್ಕಾಯ್ತದೆ. ಇನ್ನೇನು ಮಾಡೋಕ್ಕಾಗ್ತದೋ ಈಗ ಅದೊಂದೇ ದಾರಿ ನೋಡಿ.
ಉಂಕಣಪ್ಪ ಉಂಕಣಪ್ಪ, ಸರಿಯಾಗದೆ ನೀನು ಹೇಳೋದು. ಹಂಗೆ ಮಾಡ್ಬೇಕು ಹಂಗೆ ಮಾಡಬೇಕು. ನೋಡದ ರಾಣಿ, ಈಗ ಮನೋಜ್ ಹೆಂಗೆ ಹೇಳ್ತಾನೆ ನಂಗೆ ಕೇಳವ ನೀನು. ಅಲ್ಲ ಕಣ್ಮವ, ನಾವು ಬಂದಿರೋದು ಮದುವೆಗೆ ಅಂತ. ನಾ ಇಲ್ಲಿ ಬಂದು ಈಗ 3 ದಿನ ಉಳ್ಕೊಂಡ್ರೆ 3-4 ದಿನ ಅವಳು ಬಂದು ಅವಳಿಗೆ ಅರ್ಥ ಮಾಡ್ಸೋಕೆ ಒಂದು ವಾರನಾರೇ ಬೇಕು. ಹಾಂ, ಈಗ ನಾನು ಮದುವೆಗೆ ಬಂದು ಇಲ್ಲಿ ಉಳ್ಕೊಬಿಟ್ರೆ ನೀವು ಏನು ಹೇಳ್ತೀರಿ ಅಲ್ಲಿ? ಅತ್ತೇನುವೇ ಅವರು ಕೇಳಿದ್ರೆ ಅವ್ರಿಗೇನೋ ಏನೋ ಹೇಳ್ಕೊಬೋದು. ಹಾಂ, ಅತ್ತೆ ಅತ್ತೆ ಬಿಟ್ಟದಾ ನೋಡು. ನೀನು ಇಲ್ಲಿ ಏನು ಹೇಳ್ತಾನೆ ಮನೋಜ್ ಅದು ಕೇಳ್ಕೊಂಡು ಇರು ಸುಮ್ಮನೆ. ಏಯ್, ನಿನ್ನ ಗಂಡಂಗೆ ನಾನು ಹೇಳ್ತೀನಿ, ಅದೇನೋ ಊರಿಗೆ ಎಮರ್ಜೆನ್ಸಿ ಅಂತ ಏನೋ ಫೋನ್ ಮಾಡಿದ ಮನೋಜ, ಅದಕ್ಕೆ ಹೋಗೋಳೆ ಕಣಪ್ಪ, ಒಂದು 4 ದಿನ ಇದು ಬಂದಳಂತೆ ಅಂತ ಹೇಳ್ತೀನಿ ನಾನು. ನಿಮ್ಮ ಅತ್ತೆಗೂ ನಾನು ಹೇಳ್ತೀನಿ, ಅದೇನೋ ಅಲ್ಲಿ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ ನೀನು. ನಾನು ಅಲ್ಲಿ ಏನು ಮಾಡಬೇಕು ಅವ್ರು ನಿನಗೇನು ತೊಂದರೆ ಕೊಡ್ದಂಗೆ ನಾನು ನೋಡ್ಕೋತೀನಿ ಅವ್ರನ್ನ. ನೀನು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಇಲ್ಲಿದ್ದು ಏನು ಮಾಡಬೇಕು ಅದು ಮಾಡಿ ನೀನು. ಉಂಕನವ ರಾಣಿ, ನಿಮ್ಮ ಮಾವನೇ ಹೇಳ್ತಿಲ್ವಾ, ಇರು ನೀನು ಒಂದು ವಾರ ಇರು, ನಾಳೆಗೆ ಬರಕ್ಕೆ ಹೇಳೋದ ಅವಳನ್ನ. ನವಿಂಗೆ ಇವತ್ತು ಫೋನ್ ಮಾಡಿಬಿಟ್ಟು ನಾಳೆಗೆ ಬವ್ವ ಅಂದರೆ ಬತ್ತಾಳೆ ಕತೆ. ನಾನು ಹತ್ಕೊಂಡು ಫೋನ್ ಮಾಡ್ತೀನಿ, ಬತ್ತಾಳೆ. ನೋಡ್ಬಿಟ್ಟು ನಾನು ನೀನು ಅನಿತಾ ಎಲ್ಲ ಇರ್ತೀವಲ್ಲ, ಮನೋಜ ಎಲ್ಲವ, ಎಲ್ಲ ಮಾತಾಡಿ ಒಂಚೂರು ಒಪ್ಸ್ಬಿಟ್ಟು ಅತ್ತಾಗೆ ಅದೇನು ಮಾಡ್ಬಿಡದ. ಸರಿ ಕಣವ, ಆಯ್ತು ಹಂಗೆ ಮಾಡೋದ ಮಾವ. ಹಂಗಾರೆ ಈಗ ನಾನು ಇಲ್ಲೇ ಇರೋಣ, ನೀವು ಹೋಗಿ ಅವ್ರಿಗೆಲ್ಲ ನೋಡ್ಕೋತೀರ, ಅವ್ರು ಏನು ಇದ್ದಾಗ್ದಂಗೆ. ನೀನು ಇಲ್ಲಿರು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಅದೇನು ನಾನು ನೋಡ್ಕೋತೀನಿ ಆಯ್ತಾ? ಹಾಂ ಸರಿ ಸರಿ ಕಣಪ್ಪ ಮನೋಜ, ಅದೇನು ನೋಡಿ ಮಾಡಿ. ಹಾಂ, ನಾನು ಬರ್ತೀನಿ ಆಯ್ತಾ? ಅಯ್ಯೋ ಬಿಗೆ ಊಟನೂ ಮಾಡಲಿಲ್ಲ, ಏನೂ ಇಲ್ಲ, ಏನು ಕುಡಿನೂ ಇಲ್ಲ, ಏನೂ ಇಲ್ಲ, ಹಂಗೆ ಹೋಯ್ತೀನಿ ಅಂತಿದ್ದೀರಲ್ಲ, ಅಪರೂಪಕ್ಕೆ ಬಂದ್ಬಿಟ್ಟು ನೀವು. ಅಯ್ಯೋ ಬಿಗ್ರಮ್ಮ, ನಾನು ಅಲ್ಲಿ ಊಟ ಮಾಡ್ಕೊ ಬಂದೆ, ಮದ್ವೆಲಿ ಬಂದು ಹೋಗಿದ್ವಲ್ಲ, ಮದ್ವೆಲಿ ಊಟ ಮಾಡ್ಕೊ ಬಂದಿವಿ, ಅದೇ ಅರ್ಗಿಲ್ಲ. ಇದೆಲ್ಲ ಆಗ್ಲಿ ರೀ. ಹಾಂ, ಬರ್ತೀನಿ ಕತೆ, ನಾನು ಇನ್ನೊಂದು 2-3 ದಿನ ಬಿಟ್ಕೊ ಬರ್ತೀನಿ, ಅದೇನು ಮಾಡ್ತಾರೆ. ಹಾಂ, ಬರೋಣ ಮತ್ತೆ. ಮಾವ ಹುಷಾರು, ತಲುಪಿದ್ಮೇಲೆ ಒಂದು ಫೋನ್ ಮಾಡಿ. ಹ್ಞೂ ಕತೆ, ನೀನು ಅದೇನು ನೋಡವ, ಏನೂ ಇಲ್ಲ ಕತೆ.
ಅಕ್ಕ, ಆಮೇಲೆ ಈಗ ಆಫೀಸಲ್ಲಿ ಇರ್ತಾಳೆ ನವ್ಯ, ಆಮೇಲೆ ಸಂಜೆ ಫೋನ್ ಮಾಡಿಸ್ತೀನಿ ಅಮ್ಮನ ಹತ್ರ, ಬೆಳಿಗ್ಗೆ ಬರಂಗೆ. ನೀನೇನು ತಲೆ ಕೆಡಿಸ್ಕೊಬೇಡ ಬಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಬಾ. ಅಮ್ಮ, ಅಕ್ಕನ ಕರ್ಕೊಂಡು ಹೋಗು.
ಬಾ ಮಗಳೇ ಬಾ, ಏನಾರು ತಿನ್ ಬಾ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. Thank you.